ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಗೌತಮ್ ಅವರು MLA ಅವ್ರ ಮನೆಗೆ ಬರ್ತಾರೆ. ಅಲ್ಲಿಗೆ ಬಂದ ತಕ್ಷಣ ನಿನಗೇನು ಒಂದು ಸತಿ ಹೇಳಿರಲಿಲ್ಲ, ನನ್ನ ಫ್ಯಾಮ್ಲಿ ವಿಷಯಕ್ಕೆ ಕೈ ಹಾಕಿದೆ ಅಂದರೆ ನಾನು ಸುಮ್ಮನೆ ಬಿಡಲ್ಲ ಅಂತೇಳ್ಬಿಟ್ಟು ಪಡಾರ್ ಅಂತೇಳಿ ಗೌತಮ್ ಅವರು MLA ಅವ್ರಿಗೆ ಹೊಡಿತಾರೆ. ಹೊಡೆದ್ಬಿಟ್ಟು ಅವ್ರ ಲುಂಗಿ ಎಲ್ಲ ಬಿಚ್ಚಾಕಿ ನಿನಗಿನ್ನೇನು ಗತಿ ಬರುತ್ತೆ ಅಂತ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಚಾಲೆಂಜಿಂಗ್ ಹಾಕಿ, ಇನ್ಯಾವುದೇ ಕಾರಣಕ್ಕೂ ನನ್ನ ಮಗನ ವಿಷಯಕ್ಕಾಗಲಿ ನನ್ನ ಹೆಂಡತಿ ವಿಷಯಕ್ಕಾಗಲಿ ಯಾವುದೇ ಕಾರಣಕ್ಕೂ ಬರಬೇಡ ನೀನು ಅಂತ ಹೇಳ್ಬಿಟ್ಟು ಅವ್ರಿಗೆ ವಾರ್ನಿಂಗ್ ಕೊಟ್ಟು ಬರ್ತಾರೆ. ಬಂದ್ಬಿಟ್ಟು ಗೌತಮ್ ಅವರು ಅವ್ರ ಅಮ್ಮನ ನೋಡಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅವ್ರ ಅಮ್ಮನ ಹತ್ರ ಹೋಗ್ತಾ ಇರ್ತಾರೆ. ಇಲ್ಲಿ ನೆಕ್ಸ್ಟ್ ಭೂಮಿಕಾ ಮತ್ತು ಮಲ್ಲಿ ಮಾತಾಡ್ಕೊಳ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಗೌತಮ್ ಅವರೇ ಆಗಿರೋದನ್ನ, ಇಷ್ಟು ದಿನ ಅವರಿಂದ ದೂರ ಇದ್ದರೂ ಕೂಡ ಅವ್ರು ನಮ್ಮ ಹತ್ರ ಬಂದಿದ್ದಕ್ಕೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು ಅಂತ ಹೇಳ್ಬಿಟ್ಟು ಭೂಮಿಕಾ ಅವರು ಹೇಳ್ತಾ ಇರ್ತಾರೆ. ಮಲ್ಲಿ ಹೌದು, ಮತ್ತು ಹಾಗಾದರೆ ಆಕಾಶವನ್ನು ಕಾಪಾಡಿದವರು ಆದರೂ ಯಾರು ಗೊತ್ತಿದೆಯಾ ಮೇಡಮ್ ನಿಮಗೆ ಅಂತ ಕೇಳ್ತಾಳೆ. ಅದಕ್ಕೆಲ್ಲ ಕಾರಣ ಅವ್ರು ತಾನೇ, ಅದಕ್ಕೆ ಕಾಪಾಡಿದ್ದಾರೆ ಅಂತ ಭೂಮಿಕಾ ಕೂಡ ಹೇಳ್ತಾ ಇರ್ತಾರೆ. ಇಲ್ಲ ಅಮ್ಮ, ನಿಮ್ಮಿಲ್ಲೇ ಇರುವಂಥ ಪ್ರೀತಿಗೆ ಇವಾಗಲಾದರೂ ನೀವಿಬ್ಬರು ಒಂದಾಗ್ರಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇರ್ತಾಳೆ ಮಲ್ಲಿ. ಅದು ಸಾಧ್ಯನೇ ಇಲ್ಲ ಮಲ್ಲಿ, ಇನ್ಯಾವುದೇ ಕಾರಣಕ್ಕೂ ನಾವು ಒಂದಾಗೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಬಂದು ಗೌತಮ್ ಅವರು ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು ಅವ್ರಿಗೆ ಭೇಟಿ ಮಾಡಿ ಅಮ್ಮನ ಮಾತಾಡ್ಸ್ಕೋತ ಕೂತ್ಕೊಂಡಿರ್ತಾರೆ. ಅಮ್ಮನಿಗೆ ಮಾತಾಡೋಕ್ಕೆ ಬಾಯೇ ಇರಲ್ಲ, ಅಷ್ಟು ಇದು ಇರುತ್ತೆ. ಹಾಗಾಗಿ ಅಮ್ಮ ಹೇಗಿದ್ದೀರಾ? ಹಾಂ ಚೆನ್ನಾಗಿದೆ ಅಮ್ಮ, ನಿಮ್ಮ ಸೊಸೆನ ನೋಡಿದೆ ಅಮ್ಮ ನಾನು ಅಂತೇಳ್ಬಿಟ್ಟು ಹೇಳ್ತಾರೆ ಗೌತಮ್ ಅವ್ರು. ಹೌದಾ, ಹಾಗಾದರೆ ನಾನು ಅವಳ ಜೊತೆ ಮಾತಾಡ್ತೀನಿ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಗೌತಮ್ ಅವ್ರ ಅಮ್ಮ. ನಿಮ್ಮನ್ನು ಹೇಗೆ ಕರ್ಕೊಂಡು ಹೋಗೋದು, ನಾವೇ ಹೋದರೆ ಸಿಡು ಬೀಳ್ತಾರೆ ಅವರು ಅಂಥೇಳಿ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಹೇಗಾದರೂ ಮಾಡಿ ನೋಡಬೇಕು ಅಂತೇಳ್ಬಿಟ್ಟು ಗೌತಮ್ ಅವರ ಅಮ್ಮ ಕೇಳ್ತಾ ಇರ್ತಾರೆ. ಸರಿ ಅಮ್ಮ, ಹಾಗಾದರೆ ಕರ್ಕೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು ಕಾರಲ್ಲಿ ಅಮ್ಮನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾರೆ. ಹೋಗೋಷ್ಟೊತ್ತಿಗೆ ಗೌತಮ್ ಅವರು ಮತ್ತು ಇನ್ನೊಬ್ಬರು ಡಾಕ್ಟ್ರ್ ಅವರು ಡ್ರೈವರಣ್ಣ ಮತ್ತು ಅವರಮ್ಮ ಕೂಡಿ ಮೂರು ಜನ ಸೇರಿ ಹೋಗ್ತಾರೆ. ಅಲ್ಲಿಗೆ ಹೋದ ತಕ್ಷಣ ನೋಡ್ತಾ ಇರ್ತಾರೆ, ಭೂಮಿಕಾ ಅವ್ರ ಮನೆ ಬರುತ್ತೆ. ಗೇಟಲ್ಲಿ ನಿಂತ್ಕೊಂಡಿರ್ತಾರೆ. ಆದರೆ ಭೂಮಿಕಾ ಅವರು ಮಾತಾಡ್ತಾ ಇರೋದು ನೋಡಿಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಅಲ್ಲೇ ನಿಂತ್ಕೊಳ್ತಾರೆ. ಹಾಗಾದರೆ ಇಡೀ ಫ್ಯಾಮ್ಲಿ ಒಂದಾಗೋ ಟೈಮ್ ಬಂತಾ ಏನು ಅಂತ ನೋಡಬೇಕು. ಇದೇ ಥರ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.